ನಾಳೆ mahashivratri ಏನು ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಈ 3 ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಬೇಡಿ. ಮಹಾದೇವ ಶ್ರಾಪ ಕೊಡುತ್ತಾನೆ. ಸ್ನೇಹಿತರೆ, ನಾಳೆ ಮಹಾಶಿವರಾತ್ರಿಯ ಪವಿತ್ರ ದಿನದಂದು ಅಪ್ಪಿತಪ್ಪಿಯೂ ಈ 3 ತಪ್ಪುಗಳನ್ನು ಮಾಡಬಾರದು. ಶಿವನು ವರ್ಷವಿಡೀ ನಿಮ್ಮ ಮೇಲೆ ಕೋಪಗೊಂಡು ಶ್ರಾಪ ಕೊಡುತ್ತಾನೆ ಎನ್ನುತ್ತದೆ ಶಾಸ್ತ್ರ. ಶಿವನ ಕೋಪದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡಬಹುದು, ಆರೋಗ್ಯದಲ್ಲಿ ಅಡಚಣೆ ಉಂಟಾಗಬಹುದು ಅಥವಾ ಬಡತನ ಬರಬಹುದು. ನೀವು ಮಾಡುವ ತಪ್ಪುಗಳಿಂದ ಮನೆಯವರೆಲ್ಲ ಶಿವನ ಕೆಟ್ಟ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ಈ ಬಾರಿಯ ಮಹಾಶಿವರಾತ್ರಿ ಪ್ರತಿ ವರ್ಷಗಳಿಗಿಂತ 1000 ಪಟ್ಟು ಶ್ರೇಷ್ಠವಾಗಿದೆ. ಏಕೆಂದರೆ ಇದು 144 ವರ್ಷಗಳ ನಂತರ ಬಂದ ಮಹಾಕುಂಭ ಸ್ನಾನದ ಕೊನೆಯ ದಿನದಂದು ಬಂದಿದೆ. ಸ್ನೇಹಿತರೆ, ನೀವು ಈ ದಿನ ಮಾಡುವ ಒಳ್ಳೆಯ ಕೆಲಸಗಳು ಮುಂದಿನ 144 ವರ್ಷಗಳವರೆಗೂ ನಿಮಗೆ ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತದೆ. ಆದರೆ ನೀವು ಈ ದಿನ ಮಾಡುವ ಈ 3 ತಪ್ಪುಗಳಿಂದ ಮಹಾದೇವನ ಕೋಪದಿಂದ ಮುಂದೆ ಬರುವ ಪ್ರತಿ ವರ್ಷವೂ ನೀವು ದುಷ್ಪರಿಣಾಮಗಳನ್ನು ಅನುಭವಿಸಬಹುದು. ನಿಮ್ಮ ಜೀವನದಲ್ಲಿ ಏಳಿಗೆಯೇ ಇರುವುದಿಲ್ಲ. ಹಾಗಾಗಿ ಸ್ನೇಹಿತರೆ, ಶಿವರಾತ್ರಿ ಹಬ್ಬದಂದು ಈ 3 ತಪ್ಪುಗಳನ್ನು ಮಾಡಲೇಬೇಡಿ. ಸ್ನೇಹಿತರೆ, ನೀವು ಈ ದಿನದಂದು ಮಾಡುವ ಪರಿಹಾರಗಳಿಂದ ನಿಮಗೆ 100% ಧನ ಪ್ರಾಪ್ತಿಯಾಗುತ್ತದೆ. ಜ್ಯೋತಿಷ್ಯದಲ್ಲಿ ಆಧ್ಯಾತ್ಮಿಕ ಅಭ್ಯಾಸಕ್ಕಾಗಿ 3 ರಾತ್ರಿಗಳನ್ನು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಅವುಗಳಲ್ಲಿ ಶರದ ಪೂರ್ಣಿಮಾದ ಮೋಹರಾತ್ರಿ ಎಂದು ಕರೆಯಲಾಗುತ್ತದೆ, ದೀಪಾವಳಿಯ ಕಾಳರಾತ್ರಿ ಮತ್ತು ಮಹಾಶಿವರಾತ್ರಿಯನ್ನು ಸಿದ್ಧರಾತ್ರಿ ಎಂದು ಕರೆಯಲಾಗುತ್ತದೆ. ಮಹಾಶಿವರಾತ್ರಿಯನ್ನು ಫಾಲ್ಗುಣ ತಿಂಗಳ ಕೃಷ್ಣ ಪಕ್ಷದ ಚತುರ್ದಶಿ ದಿನಾಂಕದಂದು ಆಚರಿಸಲಾಗುತ್ತದೆ. ಈ ವರ್ಷ ಈ ಉತ್ಸವವನ್ನು ಫೆಬ್ರವರಿ 26 ಬುಧವಾರ ಅಂದರೆ ನಾಳೆ ಆಚರಿಸಲಾಗುವುದು. ಈ ಬಾರಿ ಮಹಾಶಿವರಾತ್ರಿಯಲ್ಲಿ ಸರ್ವಾರ್ಥ ಸಿದ್ಧಿಯೋಗ ಕೂಡ ಬಂದಿದೆ. ಮಹಾಶಿವರಾತ್ರಿಯಲ್ಲಿ ಈ ಬಾರಿ 144 ವರ್ಷಗಳ ನಂತರ ಫಾಲ್ಗುಣ ತಿಂಗಳು ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಿ ಅದ್ಭುತ ಸಂಯೋಗವಾಗಿದೆ. ಈ ದಿನ ಮಹಾಕುಂಭ ಸ್ನಾನದ ಕೊನೆಯ ದಿನವಾಗಿರುತ್ತದೆ. ಸ್ನೇಹಿತರೆ, ಇವಾಗ ಬನ್ನಿ ನಾಳೆ ಮಹಾಶಿವರಾತ್ರಿಯ ಹಬ್ಬದಂದು ಯಾವ 3 ಕೆಲಸಗಳನ್ನು ಮಾಡಬಾರದು ಎಂದು ತಿಳಿಯೋಣ. 1. ಸ್ನೇಹಿತರೆ, ಮಹಾಶಿವರಾತ್ರಿಯಂದು ಶಿವನ ದರ್ಶನ ಮಾಡಿದ ಮೇಲೆ ದೇವರಿಗೆ ಪ್ರದಕ್ಷಿಣೆ ಹಾಕುವುದು ಬಹಳ ಮುಖ್ಯವೆಂದು ಹೇಳಲಾಗುತ್ತದೆ. ಇಲ್ಲದಿದ್ದರೆ ದೇವರ ದರ್ಶನ ಸಂಪೂರ್ಣವೆಂದು ಪರಿಗಣಿಸಲಾಗುವುದಿಲ್ಲ. ಆದರೆ ಶಿವನ ದೇವಾಲಯದಲ್ಲಿ ಅರ್ಧಕ್ಕೆ ಹಿಂತಿರುಗಿ ಬರಬೇಕು. ಶಿವಲಿಂಗದ ಎಡಭಾಗದಿಂದ ಯಾವಾಗಲೂ ಪ್ರದಕ್ಷಿಣೆಯನ್ನು ಪ್ರಾರಂಭಿಸಿ ಮತ್ತು ದೇವರಿಗೆ ಅರ್ಪಿಸಿದ ನೀರು ಹೊರಬರುವ ಸ್ಥಳದಿಂದ ಹಿಂತಿರುಗಿ ಮತ್ತು ನಂತರ ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಜಲಧಾರೆಯ ಇನ್ನೊಂದು ತುದಿಗೆ ಬಂದು ಪರಿಕ್ರಮವನ್ನು ಪೂರ್ಣಗೊಳಿಸಿ. ಶಿವನಿಗೆ ಪೂರ್ಣ ಪ್ರದಕ್ಷಿಣೆ ಹಾಕುವ ತಪ್ಪನ್ನು ಮಾಡಬೇಡಿ.
ಶಿವಲಿಂಗಕ್ಕೆ ಅರ್ಪಿಸಿದ ನೀರು ಎಲ್ಲಿಂದ ಹೊರಬರುತ್ತದೆಯೋ ಆ ಜಲಧಾರೆಯಲ್ಲಿ ಯಾವುದೋ ಒಂದು ಶ್ರೇಷ್ಠ ಶಕ್ತಿ ಅಡಗಿರುತ್ತದೆ ಎಂದು ಹೇಳಲಾಗುತ್ತದೆ. ಈ ಜಲಧಾರೆಯನ್ನು ಹಾದು ಹೋಗುವುದು ದೈಹಿಕ ಚಟುವಟಿಕೆಗಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಬಹುದು. ಇದು ವೀರ್ಯ ಮತ್ತು ರಕ್ತಕ್ಕೆ ಸಂಬಂಧಿಸಿದೆ. ಆದ್ದರಿಂದ ಇದನ್ನು ಹಾದು ಹೋಗಬಾರದು. ಕೇವಲ ಅರ್ಧ ಪ್ರದಕ್ಷಿಣೆಯನ್ನು ಹಾಕಬೇಕು. 2. ಶಿವನ ದೇವಾಲಯದಲ್ಲಿ ನೀವು ಶಿವಲಿಂಗದ ಮೇಲೆ ಪ್ರಸಾದವನ್ನು ಅರ್ಪಿಸಬಾರದು. ಬದಲಾಗಿ ನೀವು ಪ್ರಸಾದವನ್ನು ಯಾವುದಾದರೂ ಒಂದು ಪಾತ್ರೆ ಅಥವಾ ಎಲೆಯ ಮೇಲೆ ಇಟ್ಟು ಶಿವನ ಮುಂದೆ ಇಟ್ಟು ಶಿವನಿಗೆ ನೈವೇದ್ಯ ಅರ್ಪಿಸಬೇಕು. ಏಕೆಂದರೆ ಶಿವಲಿಂಗದ ಮೇಲೆ ಇಡುವ ಪ್ರಸಾದವನ್ನು ಸೇವಿಸಬಾರದು. ಈ ತಪ್ಪನ್ನು ನೀವು ಮಾಡಿದರೆ ನಿಮ್ಮ ಪೂಜೆಯ ಪೂರ್ಣ ಫಲ ನಿಮಗೆ ಸಿಗುವುದಿಲ್ಲ. 3. ಸ್ನೇಹಿತರೆ, ಬಿಲ್ವ ಪತ್ರೆಯನ್ನು ಶಿವನು ಬಹುವಾಗಿ ಮೆಚ್ಚಿಕೊಳ್ಳುತ್ತಾರೆ. ಇದನ್ನು ಭಕ್ತರು ಶಿವನಿಗೆ ನೀಡಲು ಮರೆಯಬಾರದು. ಶಿವನ 3 ಕಣ್ಣುಗಳನ್ನು ಈ ಬಿಲ್ವ ಪತ್ರೆ ಪ್ರತಿನಿಧಿಸುತ್ತದೆ. ಶಿವರಾತ್ರಿಯಂದು ಶಿವನಿಗೆ ನೀಡುವ ಅತಿ ಪ್ರಮುಖವಾದದ್ದು ಇದಾಗಿದೆ. ಬಿಲ್ವಪತ್ರೆಯನ್ನು ಚತುರ್ಥಿ, ಅಷ್ಟಮಿ, ಚತುರ್ದಶಿ, ಅಮಾವಾಸ್ಯೆಯಂದು ಕೀಳಬಾರದು. ಸಂಕ್ರಾಂತಿ ಮತ್ತು ಸೋಮವಾರದಂದು ಕೂಡ ಬಿಲ್ವಪತ್ರೆಯನ್ನು ಕೀಳುವುದು ಅಮಂಗಳವಾಗಿದೆ. ಹಿಂದಿನ ದಿನ ಈ ಪತ್ರೆಯನ್ನು ನೀವು ಕೀಳಬೇಕು. ಅಂತೆಯೇ ಬಿಲ್ವಪತ್ರೆಯನ್ನು ಯಾವುದೇ ಕೀಟ ತಿಂದಿಲ್ಲವೆಂಬುದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.